ಕನಕದಾಸರು ಸಾಕ್ಷಾತ್ ಭಗವಂತನೇ ಅವರೆಡೆಗೆ ತಿರುಗಿ ದರ್ಶನ ನೀಡುವಂತೆ ಮಾಡಿದ ಮಹಾನ್ ಹರಿಭಕ್ತರು. ಕನಕದಾಸರ ಮೂಲ ಹೆಸರು ತಿಮ್ಮಪ್ಪ ನಾಯಕ. ಕ್ರಿಸ್ತಶಕ 1509ರಲ್ಲಿ ಹಾವೇರಿ ಜಿಲ್ಲೆಯ ಬೀರೇಗೌಡ ಬೀಚಮ್ಮನವರ ಮಗನಾಗಿ ಬಡ ಕುರುಬ ಕುಟುಂಬದಲ್ಲಿ ಜನಿಸಿದ ಅವರು ಬಾಲ್ಯದಿಂದಲೇ ಧೈರ್ಯಶಾಲಿ ಯೋಧನಾಗಿದ್ದರು ಮತ್ತು ರಾಜ್ಯದ ಸೇನೆಯಲ್ಲಿ ಸೇವೆ ಮಾಡುತ್ತಿದ್ದು ತಮ್ಮ ಪ್ರದೇಶದ ಸೈನಿಕ ಮುಖ್ಯಸ್ಥ ದಂಡನಾಯಕರಾಗಿದ್ದರು. ಒಮ್ಮೆ ಯುದ್ಧದಲ್ಲಿ ತೀವ್ರ ಗಾಯಗೊಂಡಾಗ ಜೀವನದ ಅರ್ಥವನ್ನು ಅರಿತು ಅವರ ಮನಸ್ಸು ಭಗವಂತನ ಕಡೆ ತಿರುಗಿತು. ಅಂದಿನಿಂದಲೇ ಅವರು ಲೋಕತ್ಯಾಗ ಮಾಡಿ ಭಕ್ತಿಯ ಮಾರ್ಗಕ್ಕೆ ಕಾಲಿಟ್ಟರು. ಇವರಿಗೆ ಕನಕದಾಸ ಎಂಬ ಹೆಸರು ಹೇಗೆ ಬಂತು? ಅವರಿಗೆ ಈ ಹೆಸರು ಬಂದಿದ್ದು ಕೂಡ ಒಂದು ಅದ್ಭುತ ಅಂತಾನೆ ಹೇಳಬಹುದು. ಅವರಿಗೆ ಅಕಸ್ಮಾತಾಗಿ ಸಿಕ್ಕ ರತ್ನ ಕನಕಗಳ ಚಿನ್ನದ ನಿಧಿಯಿಂದ ವೈರಾಗ್ಯ ಹೊಂದಿ ಆ ಸಂಪತ್ತನ್ನು ದಾನ ಮಾಡಿ ಹರಿದಾಸರಾಗಲು ನಿರ್ಧರಿಸಿದರು. ಇದರ ನಂತರವೇ ಅವರು ರತ್ನ ಕನಕವನ್ನು ದಾನ ಮಾಡಿದ ಕಾರಣ ಕನಕ ಎಂದು ಮತ್ತು ಭಗವಂತನಿಗೆ ಭಕ್ತಿಯ ದಾಸರಾದ ಕಾರಣ ದಾಸ ಎಂದು, ಒಟ್ಟಾರೆ ಕನಕದಾಸರೆಂದು ಪ್ರಖ್ಯಾತಿಯಾದರು. ಇವರು ವ್ಯಾಸರಾಯರ ಶಿಷ್ಯರಾಗಿ ಕಾಗಿನೆಲೆ ಆದಿಕೇಶವರಾಯರ ಪರಮ ಭಕ್ತರಾದರು. ಇದೇ ಕನಕದಾಸರು ಒಂದು ದಿನ ಉಡುಪಿಗೆ ಶ್ರೀಕೃಷ್ಣನ ದರ್ಶನಕ್ಕಾಗಿ ಹೊರಟರು. ಆದರೆ ಆ ಕಾಲದಲ್ಲಿ ದೇವಸ್ಥಾನದಲ್ಲಿ ಕೆಲವು ಜನರಿಗೆ ಮಾತ್ರ ಪ್ರವೇಶವಿತ್ತು. ಅವರು ತೊಟ್ಟಿದ್ದ ವಸ್ತ್ರ ನೋಡಿ ಕೆಳಜಾತಿಗೆ ಸೇರಿದವರೆಂದು ತಿಳಿದು ಅವರನ್ನು ಮುಖ್ಯದ್ವಾರದಿಂದ ಪ್ರವೇಶಿಸಲು ಮತ್ತು ಶ್ರೀಕೃಷ್ಣನ ದರ್ಶನ ಮಾಡಲು ಅಲ್ಲಿನ ಅರ್ಚಕರು ಅವಕಾಶ ನೀಡಲ್ಲ. ಆಗ ಕನಕದಾಸರು ಭಕ್ತಿಪರವಶರಾಗಿ ದೇವಾಲಯದ ಹಿಂಭಾಗದ ಗೋಡೆಯ ಹಿಂದೆ ನಿಂತು ಅವರು ಭಗವಂತನನ್ನು ಪ್ರಾರ್ಥಿಸಿದರು. ನಾನು ನಿನ್ನ ದರ್ಶನಕ್ಕಾಗಿ ಬಂದಿದ್ದೇನೆ ಕೃಷ್ಣ, ಜಾತಿಯ ಅಂತರದಿಂದ ನನ್ನನ್ನು ದೂರ ಮಾಡಬೇಡ ಎಂದು ಏಕಾಗ್ರಚಿತ್ತರಾಗಿ ಭಗವಂತನಲ್ಲಿ ಪ್ರಾರ್ಥಿಸುತ್ತಾರೆ. ಆ ಕ್ಷಣದಲ್ಲೇ ಅದ್ಭುತ ಪವಾಡವೊಂದು ಸಂಭವಿಸುತ್ತೆ. ಗೋಡೆಯಲ್ಲಿ ಸಣ್ಣ ರಂಧ್ರವೊಂದನ್ನು ಮಾಡಿದಂತಾಗುತ್ತದೆ. ಉಡುಪಿಯ ಶ್ರೀಕೃಷ್ಣನ ವಿಗ್ರಹವು ಹಿಂತಿರುಗಿ ಪಶ್ಚಿಮಕ್ಕೆ ಮುಖ ಮಾಡಿ ಆ ಕಿಂಡಿಯ ಮೂಲಕ ಭಗವಂತನು ಕನಕದಾಸರಿಗೆ ದರ್ಶನ ನೀಡ್ತಾರೆ. ಕೃಷ್ಣನು ತನ್ನ ಜಾತಿ ಕುಲವನ್ನು ಲೆಕ್ಕಿಸದೆ ನಿಜವಾದ ಭಕ್ತನಿಗಾಗಿ ತಿರುಗಿದ ಅದೇ ಕನಕನ ಕಿಂಡಿ ಎಂದು ಪ್ರಸಿದ್ಧವಾದ ಪವಿತ್ರ ಸ್ಥಳ. ಈ ಸ್ಥಳವನ್ನು ಈಗ ಕನಕನ ಕಿಂಡಿ ಎಂದೇ ಕರೆಯಲಾಗುತ್ತದೆ. ಈ ರೀತಿಯಾಗಿ ಕನಕದಾಸರು ಭಕ್ತಿಯ ಶಕ್ತಿಯನ್ನು ಪ್ರಪಂಚಕ್ಕೆ ಸಾರಿದ್ದಾರೆ. ಕನಕದಾಸರು ಕೇವಲ ಹರಿಭಕ್ತರು ಮಾತ್ರವಲ್ಲ, ಅವರು ಒಬ್ಬ ತತ್ವಜ್ಞಾನಿ ಮತ್ತು ಕವಿಯೂ ಹೌದು. ಅವರ ಪ್ರಮುಖ ಕೃತಿಗಳಾದ ಮೋಹನ ತರಂಗಿಣಿ, ರಾಮಧನ್ಯ ಚರಿತೆ, ನಳಚರಿತ್ರೆ, ಹರಿಭಕ್ತಸಾರ ಅದರ ಜೊತೆಗೆ ಕುಲಕುಲ ಎಂದು ಹೊಡೆದಾಡದಿರಿ ಮತ್ತು ಬಾಗಿಲನ್ನು ತೆರೆದು ಸೇವೆಯನ್ನು ಕೊಡು ಹರಿಯೇ ಎಂಬ ಮುಂತಾದ ಅವರ ಕೃತಿಗಳು ಸಾಮಾಜಿಕ ಮತ್ತು ಆಧ್ಯಾತ್ಮಿಕ ಮಹತ್ವವನ್ನು ಹೊಂದಿವೆ. ಅವರ ಪದ್ಯಗಳಲ್ಲಿ ಭಕ್ತಿ, ಜ್ಞಾನ ಮತ್ತು ಮಾನವೀಯ ಮೌಲ್ಯಗಳ ಸುಗಂಧ ತುಂಬಿದ್ದು, ಸಾಮಾಜಿಕ ಅಸಮಾನತೆ ಮತ್ತು ಮೂಢನಂಬಿಕೆಗಳ ವಿರುದ್ಧ ಧ್ವನಿ ಎತ್ತಿದರು. ಅವರು ಹೇಳ್ತಾರೆ, ಜಾತಿ ಭೇದವಿಲ್ಲದೆ ಭಗವಂತನ ನಾಮಸ್ಮರಣೆ ಮಾಡಿದವನೇ ನಿಜವಾದ ಭಕ್ತನೆಂದು. ಅವರ ಮಹಾನ್ ಕೊಡುಗೆಗಳನ್ನು, ಸಾಮಾಜಿಕ ಸುಧಾರಣಾ ಮನೋಭಾವಗಳನ್ನು ಮತ್ತು ಭಕ್ತಿ ಮಾರ್ಗವನ್ನು ಸ್ಮರಿಸುವ ಸಲುವಾಗಿ ಕನಕದಾಸರ ಜಯಂತಿಯನ್ನು ಆಚರಿಸಲಾಗುತ್ತದೆ. ಕರ್ನಾಟಕ ಸರ್ಕಾರವು 2008ರಿಂದ ಕನಕದಾಸರ ಜಯಂತಿಯೆಂದು ಸಾರ್ವಜನಿಕ ರಜೆಯನ್ನು ಘೋಷಿಸಿ ರಾಜ್ಯದಾದ್ಯಂತ ಈ ಆಚರಣೆಗೆ ಗೌರವ ನೀಡಿದೆ. ನಮಸ್ತೆ.